ನಮಸ್ಕರಿಸಿ, ಇವತ್ತಿನ ದಿನದಲ್ಲಿ ನಾವೊಂದು ಹೆಮ್ಮೆ ಪಡುವ ವಿಷಯ. ಯಾಕಂದ್ರೆ ಬಡ ಕುಟುಂಬದಲ್ಲಿ ಹುಟ್ಟಿ ಇವತ್ತು ಕುಂಚಿನಿಂದ ಒಂದು ಕಲೆಯನ್ನು ಬಿಡಿಸುತ್ತಾ ಎಷ್ಟೋ ಶ್ರಮವನ್ನು ಪಟ್ಟು ಇವತ್ತು ರತ್ನ ಪ್ರಶಸ್ತಿಯನ್ನು ಪಡೆದಾರವರು. ಆ ರತ್ನ ಪ್ರಶಸ್ತಿ ಅವ್ರು ಪಡೆದಾರಲ್ಲ, ನಮ್ಮ ಕಲಾದಗಿ ಗ್ರಾಮಕ್ಕೆ ಒಂದು ಒಳ್ಳೆಯ ಸಂದೇಶ. ಯಾಕಂದ್ರೆ ಸಾಧನೆ ಅನ್ನೋದು ಒಂದು ದೊಡ್ಡದು. ಯಾಕಂದ್ರೆ ಅವರಲ್ಲಿ ಸಾಧನೆ ಎಂಥವದವ ಅಂದ್ರೆ ಎಲ್ಲನೂ ಮೆಚ್ಚುವಂಥ ಸಾಧನೆ. ಇವತ್ತು ನೋಡ್ರಿ, ಒಂದು ಚಿತ್ರಕಲಾ ಬಿಡಿಸುವಂಥದ್ದು, ಒಂದು ಏನೋ ಒಂದು ಕಂಪ್ಯೂಟರ್ದೊಳಗೆ ಬಿಡಿಸುವಂಥದ್ದು, ಇವತ್ತು ಸಂಗೀತ ವಾದ್ಯಗಳ ಮತ್ತು ಇವತ್ತೇನೈತಿ ಕವಿಗಳು ಅವರ ಜೀವನದಲ್ಲಿ ಅಳವಡಿಸ್ಕೊಂಡ ಪ್ರತಿಯೊಂದು ಪ್ರತಿಭೆಗಳನ್ನು ಹೊರ ಹಾಕಿ ಎಲ್ಲರಿಗೂ ತೋರಿಸಿದ್ದಾರೆ ಅವರು. ಮತ್ತು ಎಷ್ಟೋ ಜನರಿಗೆ ಅವರು ಕಲಾವಿದರು ಮಾಡಿದ್ದಾರೆ. ಮತ್ತು ಎಷ್ಟೋ ಜನರಿಗೆ ಒಂದು ಕಂಪ್ಯೂಟರ್ದ ಒಂದು ಉದ್ಯೋಗದ ನೀತಿ ಅಂದ್ರೆ ಯಾವ ಟೈಪ್ ಜೀವನದಲ್ಲಿ ಬದುಕಬೇಕು ಅನ್ನೋದು ಕಲಿಸ್ಯಾರ. ಈ ರೀತಿ ಅವರು ಭಾಳ ಶ್ರಮಪಟ್ಟು ಇವತ್ತು ಈ ದಿನದಲ್ಲೇ ರತ್ನ ಪ್ರಶಸ್ತಿಗೆ ಭಾಗಿಯಾಗಿದ್ದಾರೆ. ಹಂಗ ಎಲ್ಲರಲ್ಲಿನೂ ಮೂಡಬೇಕು. ಆದ್ರೆ ಅವ್ರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ರಾಜ್ಯ ಪ್ರಶಸ್ತಿ ಸಿಗಲಿ ಅಂತ ಹೇಳಿ ಶುಭ ಹಾರೈಸುತ್ತೇನೆ.
ಅದು ಅಲ್ಲದೆ ಸ್ನೇಹಿತನೂ ಹೌದು, ಕಲಾಪ್ರೇಮಿಯೂ ಹೌದು, ಸಂಗೀತ ಪ್ರೇಮಿಯೂ ಹೌದು. ಹಲವಾರು ರಂಗಗಳಲ್ಲಿ ಅವರು ಯಾವ ರಂಗದಲ್ಲಿ ಹೋದರೂ ಸಹಿತ ಹಿಂದಿಟ್ಟ ಕಾಲು ಇಲ್ಲ, ಮುಂದಿಟ್ಟ ಹೆಜ್ಜೆ ಹಿಂದಿಟ್ಟಿಲ್ಲ ಅವರು. ಅದೇ ಪ್ರಕಾರ ಅದು ಎಲ್ಲರಲ್ಲಿಯೂ ಬರುವುದಿಲ್ಲ. ನಮ್ಮ ಸ್ನೇಹಿತನಾಗಿ ನಮ್ದು 52 ಜನದ ಸಿಬ್ಬಂದಿ ಸ್ಟೂಡೆಂಟ್ ಇದ್ರೂ ಸಹಿತ ಆವಾಗಿನಿಂದಲೂ ಚಿತ್ರ ಬಿಡಿಸುವ ಹವ್ಯಾಸ ತುಂಬ ಇತ್ತು ಅವ್ರಿಗೆ. ಅವತ್ತಿನಿಂದ ಆ ರಂಗದಿಂದ ಮುಂದೆ ಹೋದವರು ನಮ್ಮ ಇನ್ನೊಬ್ಬರು ಫ್ರೆಂಡ್ ಬಾಬು ಅಂತ ಇದ್ರು. ಅವ್ರ ಅರ್ಧಕ್ಕೆ ಅವರ ಅದೃಷ್ಟ ಹಂಗಿತ್ತು, ಹಂಗಾಗಿ ಹೋಯ್ತು. ಆದ್ರೆ ಮುಂದಿನ ದಿನಮಾನಗಳಲ್ಲಿ ರಾಜ್ಯ ಮಟ್ಟಕ್ಕೆ ಹೋಗಿ, ಕೇಂದ್ರ ಮಟ್ಟದವರೆಗೂ ಹೋಗಿ ನಮ್ಮ ಕಲಾದಿಗೆ ಹೆಸರು ಹಾಗೂ ನಮ್ಮ ಅವರ ಹೆಸರು ಅಜರಾಮರವಾಗಿ ಇರಲಿ ಅಂತ ನಾನು ಬಯಸ್ತೇನೆ.
ಕವಿಗಳು ಮತ್ತು ಬಹಳಷ್ಟು ಪ್ರಾಣಿಗಳನ್ನ ಸಂರಕ್ಷಣೆ ಮಾಡುವಂತಹ ಒಂದು ಹೆಮ್ಮೆಯ ಗುಣ ಯಾರ್ದಾದ್ರು ಇದ್ರೆ ರಜಾಕ್ ಸರ್ ನದಾಫ್ ಅವರು ಅಂತ ಹೇಳ್ಬೋದು.
ಮುಂದೆ ಬಾ ಶ್ರೀಕಾಂತನ ಅಲ್ಲಿ.
ಯಾಕಂತಂದ್ರೆ ಅವ್ರು ಈಗಿಂದ ಬಂದಿದ್ದಲ್ಲ, ಇದು ಹುಟ್ಟಲಾಗಿಂದು ಅವ್ರು ಬಂದಂತ ಒಂದು ಪ್ರತಿಭೆ. ಅವರು ಈ ಕಲೆಯನ್ನ ಈಗ ನಾಟಕ ಕೃತಿಗಳನ್ನ ಬರ್ದಿರ್ಬೋದು, ಅದ್ರ ಹಿಂದೆ ಬಹಳಷ್ಟು ವಾದ್ಯಗಳನ್ನ ನುಡಿಸುವಂತ ಕಾಯಕವನ್ನ ಯಾವ ಗುರುಗಳಂತಲೇ ಹೋಗಿ ಕಲಿಯಾದಂತ ವಿದ್ಯೆಯನ್ನ ಅವ್ರು ಕಲ್ತಿದ್ದಾರೆ. ಅವ್ರಿಗೆ ನೀಡಿದ್ದು ದೇವರ ಕೊಟ್ಟಿರ್ತಕ್ಕಂಥ ಅದು ಒಂದು ವರ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್.
ಯಾಕಂತಂದ್ರೆ ಅವಾಗ ಅವ್ರು ಬುಲ್ಬುಲ್ ಅಂತ ಬಾರಿಸ್ತಿದ್ರು, ಹಿಂದೆ ಹೇಳ್ತಾರ ಅವರು. ಆ ತಂತಿಯನ್ನ ಕಟ್ಟಿ ಎರಡು ಮಳೆನ ಬಡದ ತಂತಿ ಕಟ್ಟಿ ಅದಕ್ಕೆ ಬುಲ್ಬುಲ್ ಬಾರಿಸುವಂತ ಕೆಲಸವನ್ನ ಅವ್ರು ಮಾಡಿ ಅಂತ ಪ್ರತಿಭೆನ ಹೊಂದಿರ್ತಕ್ಕಂಥವ್ರು ರಜಾಕ್ ನದಾಫ್ ಅವರು ಅಂತ ಹೇಳ್ಬೋದು. ಇನ್ನೊಂದು, ಅವ್ರಿಗೆ ನಾಟಕ ಕೃತಿಗಳನ್ನ ಬರೆಯುವಂತ ಹವ್ಯಾಸ ಗೊತ್ತಿದ್ದಿಲ್ಲ ಅವ್ರಿಗೆ. ನಾಟಕ ಕೃತಿ ಅವ್ನು ಬರಿಬೇಕಂತಂದ್ರೆ ಏನ್ ತಿಳ್ಕೊಂಡ್ಬಿಟ್ಟಿದ್ರು ಅವ್ರು? ನಾಟಕ ನಾಟಕ ನೋಡೋದು ಮನುಷ್ಯ ಅಂದಾಗ ಆ ನಾಟಕವನ್ನು ಹೆಂಗ್ ಬರಿಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಹೊಂಟು ಬಿಟ್ಟು ಹಂಗ ಬರ್ಕೋತ ಎರಡು ಹೆಣ್ಣು ಮಕ್ಳು ಹೋಗಿ ನಾಲ್ಕು, ನಾಲ್ಕು ಹೋಗಿ ಎಂಟು, ಎಂಟು ಹೋಗಿ ಒಂಬತ್ತು, ಒಂಬತ್ತು ಹೆಣ್ಮಕ್ಳು ನಾಟಕ ಬರ್ಬಿಟ್ರು ಅವ್ರು. ಯಾಕೆ ಸರ ಏನು ಗೊತ್ತಿಲ್ಲಪ್ಪ, ಒಂದು ಧಾರಾವಾಹಿ ಸ್ಟೋರಿ ಬರ್ಬಿಟ್ನೆ ಹಂಗ ಅಂದ್ರು. ಆದ್ರೂ ಬಿಡ್ಲಿಲ್ಲ. ಒಂದು ಧಾರಾವಾಹಿ ಒಂಬತ್ತು ಜನ ಇದ್ರು ಏನಾಯ್ತು? ಇತಿಹಾಸದಾಗ ಇಡೀ ಕರ್ನಾಟಕದಾಗ ಎಲ್ಲಾದ್ರೂ ಒಂಬತ್ತು ಮಂದಿ ನಾಟಕ ಯಾರಾದ್ರೂ ಆಡಿಸಿದ್ರ ಅದು ರಜಾಕ್ ನದಾಫ್ ಅವ್ರ ಕಥೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಸಂದರ್ಭದಲ್ಲಿ ಹಂಗಿತ್ತದು. ಆಡಿಸ್ಬೇಕು ಅನ್ನೋ ಹಂಬಲ ನಮಗಿತ್ತು, ಬರಿಬೇಕು ಅನ್ನೋ ಹಂಬಲ ಅವ್ರಿಗಿತ್ತು. ಬರ್ದ್ಬಿಟ್ರೆ ಅಂದ್ಮೇಲೆ ಆಡಿಸ್ಲಿಕ್ಕಂದ್ರೆ ಮನುಷ್ಯನೂ ಆಗ್ತದೆ ಅನ್ನೋ ವಿಚಾರಕ್ಕಾಗಿ ಆಡಿಸಿ ಬಹಳಷ್ಟು ಉತ್ತಮವಾಗಿರ್ತಕ್ಕಂಥ ಕೃತಿಯನ್ನ ಅವತ್ತದು ಪ್ರದರ್ಶನಗೊಡ್ತು ಅಂತ ಹೇಳ್ತಕ್ಕ ಬಹಳ ಖುಷಿ ಅನಿಸ್ತದ.
ರಮೇಶ್ ಮಾದಾರ್ ಅವ್ರು ಒಂದ್
ಜೊತೆ ಅವ್ರಿಗೀಗ ಕಲಾರತ್ನ ಪ್ರಶಸ್ತಿ ಒಂದು ಸಮಾಜದವ್ರು ನೀಡಿದ್ದಾರೆ. ಬರೋ ದಿನಮಾನಗಳಲ್ಲಿ ಅವರಿಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ ಕೊಡಿಸುವಂತ ಕೆಲಸ ನಾವೆಲ್ಲ ನೀವೆಲ್ಲ ಕೂಡಿ ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಕೊಡಿಸುವಂತ ಪ್ರಯತ್ನವನ್ನು ನಾನು ಭಾವಕನವ್ರು ಮಾಡ್ತೀವಿ. ನೀವು ತಾವೆಲ್ಲರೂ ನಮಗೆ ಸಹಾಯ ಸಹಕಾರವನ್ನು ನೀಡಲಿ. ಬರುವಂತ ದಿನಮಾನಗಳಲ್ಲಿ ಅವರಿಗೆ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಲಿ ಅಂತ ಅವ್ರಿಗೆ ಆ ದೇವರು ಅವ್ರಿಗೆ ಕೊಡುವಂತ ಒಂದು ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದೀನಿ.
ಇಲ್ಲಿ ಮಾತಾಡ ಬರ್ಬೇಕು ತಡಿ.
ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ಈ ಒಂದು ಚಿಕ್ಕದಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದು ಉದ್ದೇಶನೆಂದ್ರೆ, ನಮ್ಮ ಕಲಾದಿಗೆಯಲ್ಲಿ ರಜಾಕ್ ನದಾಫ್ ಸರ್ ಅವರು ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಕಲಾರತ್ನ ಪ್ರಶಸ್ತಿಯನ್ನು ಪಡೆದು ನಮ್ಮ ಕಲಾದಿಗೆ ಊರಿಗೆ ಒಂದು ಗೌರವವನ್ನು ತಂದುಕೊಟ್ಟಂತ ಅವರಿಗೆ ನಾನು ತುಂಬ ಹೃದಯದಿಂದ ಕಲಾದಿಗೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇಲ್ಲಿ 2 ನಿಮಿಷ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಒಂದು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಈಗ ಮಯೂರ್ ನದಾಫ್ ನಿಮಿಷ ರಾಜವರ.
ಒಂದು ಕಲಾರತ್ನ ಪ್ರಶಸ್ತಿಯನ್ನ ಸಂದ ಒಂದು ಗೌರವವನ್ನ ನಮ್ಗ ಎಲ್ಲರಿಗೂ ಒಂದು ಸಂತೋಷದಾಯಕವಾದಂತ ಒಂದು ಸುದ್ದಿ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನಮ್ಮ ರಜಾಕ್ ಸರ್ ಅವರ ಒಂದು ಪ್ರತಿಭೆ ನಾನು ನೋಡಿದಾಗ ಬಹಳಷ್ಟು ಅವರಲ್ಲಿ ಇರುವಂತ ಒಂದು ಪ್ರತಿಯೊಬ್ಬರಲ್ಲಿ ಏನಪ್ಪಾ ಅಂತಂದ್ರೆ ಕಲೆಯನ್ನ ಅವರು ಎಲ್ಲರಿಗೆ ನೀಡುವಂತ.
ಜೂಮ್ ಮಾಡತ್ನಲ್ಲಿ.